ಸರ್. ನೀವು ನಾನು ಬೇಕಾದ್ರೆ ಫೈಲ್ ಫೈಲ್ ನಿಮ್ಗೆ ತಲುಪಿಸ್ಬಿಡ್ತೀನಿ ಸರ್.
ನನಗೆ ಎನ್ಕ್ರೋಚ್ಮೆಂಟ್ ಎಲ್ಲ ಆಗಿದೆ ಕೊಡಿ ಒಂದು.
ಹ್ಞೂ ನೋ ಸರಿ
ಹ್ಮ್. ತಗೊಂಡು ನಾನು ಡಿ ಒ ಲೆಟರ್ ಬರಿತೀನಿ ತಹಸೀಲ್ದಾರಿಗೆ, ಎಲ್ಲೆಲ್ಲಿ ಎನ್ಕ್ರೋಚ್ಮೆಂಟ್ ಡ್ರೈವ್ ಮಾಡಿ ಒಂದು.
ಸರಿ ಸರ್.
ಆಮೇಲೆ ಬೇರೆ ಏನಾದ್ರು ಅವ್ರಿಗೆ I D card I D card ಹಾಕ್ಲಿಕ್ಕೆ ಹೇಳ್ತೀವಿ.
ಮತ್ತೆ ಅದು ಬಾಗ್ಲಾಕ ಇದ್ರ ಇದು ಚಿಲ್ಕ.
ಆಮೇಲೆ ಅದೇನಾದ ಬಯೋಮೆಟ್ರಿಕ್ ಅದು ಹೇಳ್ತೀವಿ, ಪಾರ್ಕಿಂಗ್ ಅಂತ ಹೇಳ್ತೀನಿ. ಓಕೆ, ಡನ್. ಮತ್ತೆ
ಸರ್ ಪಾರ್ಕಿಂಗು ಬಟ್ ಯಾರು ಟೈಮ್ಗೆ ಕಚೇರಿಗೆ ಎ ಡಿ ಎಲ್ ಆರ್ ಇಂದ ಹಿಡಿದು ಸರ್, ಈಗ ಡಿ ಡಿ ಎಲ್ ಆರ್ ಓಡ್ಬಿಟ್ರೆ ಅಲ್ಲಿ ಹೋಗಿದ ತಕ್ಷಣ ಡಿ ಸಿ ಬರ್ಲಿ, ಡಿ ಸಿಗೆ ಹೋಗ್ತೀನಿ ನಾನು.
ಎಸ್.
ಈಗ ನಿಮ್ಮ ಕೋರ್ಟ್ ಇದೆ, ನಿಮ್ಗೆ ಮುಗಿಸ್ಕೊಂಡು ನಾವು ಡಿ ಸಿ ಹತ್ರ ಹೋಗ್ತೀನಿ.
ಆಮೇಲೆ ನಾನು ಅದನ್ನು ಕೂಡ ಹೇಳಿದ್ದೀನಿ, ಎಲ್ಲ ಆ, ಎಷ್ಟು ಲ್ಯಾಂಡ್ ನಮ್ದು ಇದೆಯಲ್ಲ ರೆಕಾರ್ಡ್ ರೂಮಲ್ಲಿ ಇರುವಂಥ ಎಲ್ಲ ದಾಖಲೆಗಳನ್ನು ಡಿಜಿಟಲೈಸೇಷನ್ ಮಾಡ್ಲಿಕ್ಕೂ ಕೂಡ ಪ್ರಪೋಸಲ್ ಕೂಡ ಕಳ್ಸಲ್ ಕೂಡ ಅಂತ ಹೇಳಿದ್ದೀನಿ. ಲಾಸ್ಟ್ ಟೈಮ್ ನಾನು ಬಂದಾಗ ಎ ಸಿ ಸರ್ ಕೂಡ ಬಂದಿದ್ರು, ಎ ಸಿ ಸಾಹೇಬರು ಕೂಡ ಸಿ ಸಿ ಕ್ಯಾಮ್ರಾ ಇಲ್ಲ ಸರ್.
ಹ್ಞೂ ಹ್ಞೂ ಅಂತಂದ್ರೆ ಇನ್ನೊಂದು ಸರ್, ಒಂದೇ ಒಂದು ಗುಂಡು ತೋಪುಗಳಿಲ್ಲ ಸರ್. ಇಡೀ ತಾಲೂಕಲ್ಲಿ ಗುಂಡು ತೋಪುಗಳು ನುಂಗಾಕಿದ್ದಾರೆ. ಆ ಆರ್ ಐಗಳು ವಿ ಐಗಳು ಕೇಂದ್ರ ಸ್ಥಾನದಲ್ಲಿ ಇಲ್ಲ.
ನಮಗೆ ಕೊಡಿ, ನೀವು ಜನರಲಿ ಹೇಳಿಬೇಡಿ, ನಮಗೆ ರೈಟಿಂಗ್ ಕೊಡಿ.
ಏನ್ ಮಾಡ್ತಾ ಇದ್ದಾರೆ ಸರ್? ಸರ್ ಜನರಲ್ ನಾನು ಕೊಟ್ಟಿದ್ದೀನಿ ತಹಸೀಲ್ದಾರ್ ನಿಮಗೆ ಸರ್.
ಅಲ್ಲಲ್ಲ.
ದೇವರಲ್ಲಿ ಸರ್, ನಮ್ಮ ನಿಮ್ಮಲ್ಲಿ ರಿಕ್ವೆಸ್ಟು, ತಹಸಿಲ್ದಾರ್ ಆಫೀಸ್ ತಹಸಿಲ್ದಾರ್ ಆಫೀಸ್ ಮಾಡಿ ಸರ್, ಬ್ರೋಕರ್ ಅಡ್ಡೆ ಬೇಡ ಸರ್. ಯಾರ್ಯಾರೋ ತಹಸೀಲ್ದಾರ್ಗಳು ಬಂದು ಬ್ರೋಕರ್ ಅಡ್ಡೆಗಳು ಮಾಡ್ಕೊಂಡು ಚಂದ್ರದು ಫುಲ್ ಅಡ್ಡ ಆಗೋಗಿತ್ತು. ಚಂದ್ರದು ಚಂದ್ರದು ನಿಮ್ ಕೆಳಗಡೆ ಅಧಿಕಾರಿ ನನ್ಗೆ ಕೊಡಬೇಡಿ ಕಂಪ್ಲೇಂಟ್ ಅಂತ ಹೇಳ್ತಾರೆ. ನನಗೆ ಅವಮಾನ ಆಗುತ್ತೆ. ಅಲ್ಲಿ ತಾಲೂಕು ಕಚೇರಿಯಲ್ಲಿ ನಡೀತಾ ಇರೋದು ವಿಡಿಯೋ ಸಮೇತ ಬೇಕು ಅಂದ್ರೆ ಕೊಡ್ತೀನಿ, ಲಂಚ ಕೇಳಿರೋದನ್ನ.